ಹಾಯ್ ವೀಕ್ಷಕರೇ, ಗುಡ್ ಮಾರ್ನಿಂಗ್ ಟು ಆಲ್. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂಥ ಮಾಹಿತಿ, ಒಂದು ನಮ್ಮ ಮೆಟ್ರೋ ಸಿಟಿ, ಸಿಲಿಕಾನ್ ಸಿಟಿ ಅಂತ ಕರಿತೀವಲ್ಲ, ಬ್ಯಾಂಗ್ಳೂರಿನ ಒಂದು ವಿಶೇಷವಾದಂಥ ಒಂದು ವಿಷಯಗಳನ್ನ ತಗೊಂಡು ನಿಮ್ಮ ಮುಂದ್ಗಡೆ ಬರ್ತಾ ಇದ್ರಿ. So this is what metro city metro actually. ಎಷ್ಟೋ ಜನ ಇವತ್ತು ವಿಶೇಷವಾದಂಥ ವಿಡಿಯೋ, ಸಾಮಾನ್ಯವಾಗಿ ನಮ್ಮ ಹಳ್ಳಿ ಗಾಡಿಗಳಲ್ಲಿ ಓದಿ, ಅಲ್ಲಿ ಹಳ್ಳಿ ಕಡೆ ಕಾಲೇಜು ಸ್ಕೂಲುಗಳನ್ನ ಮುಗಿಸಿ, ಸೊ ಫ್ರೆಷರ್ ಆಗಿ ಬರ್ತಾರಲ್ಲ ಬೆಂಗಳೂರಿಗೆ, ಅಂಥವ್ರಿಗೆ ವಿಶೇಷವಾದಂಥ ಒಂದು ವಿಡಿಯೋ. ಈ ವಿಡಿಯೋ ಮೂಲಕ ನಾನು ಹೇಳೋ ಹೊರಟಿರೋದು ಏನಪ್ಪ ಅಂತ ಹೇಳಿದ್ರೆ, ಸೊ ಯಾವುದೇ ಕಾರಣಕ್ಕೂ ಸಡನ್ನಾಗಿ ಸಿಟಿಗೆ ಬಂದು ನಾನು ಏನೋ ಒಂದು ಲೈಫಲ್ಲಿ ಸಾಧನೆ ಮಾಡ್ತೀನಿ ಅನ್ನೋಂಥ ಆ ಒಂದು ಛಲ ಇರುವಂಥವ್ರಿಗೆ ಒಂದು ಒಂದು ನಮ್ಮ ಒಂದು ಅಡ್ವೈಸ್ ಏನಪ್ಪ ಅಂದರೆ, ಫಸ್ಟ್ ಆಫ್ ಆಲ್ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. Whether you are how much perfect ಅನ್ನೋದನ್ನ ನೀವು ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಅನಿಸ್ಬಿಡುತ್ತೆ ನಾನು ಏನು ಮಾಡ್ಬೋದು ಅಂತ. ಮತ್ತು ಗೈಡರ್ ಸಪೋರ್ಟ್ಸ್ನ ತಗೊಳ್ಳಿ. ಮತ್ತು ಇಂಗ್ಲೀಷ್ ಎಷ್ಟು ಮಾತ್ರ ನೀವು ಮಾತಾಡ್ತೀರಿ ಅಂತ ನೋಡ್ಕೊಳ್ಳಿ. ಆ್ಯಂಡ್ ಎಸ್ಪೆಷಲಿ ಹಳ್ಳಿಗಾಡಿನ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲು ಕಾಲೇಜುಗಳಲ್ಲಿ ಓದಿರುವಂಥವ್ರಿಗೆ, ಹಳ್ಳಿ ಮಕ್ಕಳಿಗೆ ಎಸ್ಪೆಷಲಿ ವಿಡಿಯೋ ಮಾಡ್ತಾ ಇರೋದೇ ಅಂಥವ್ರಿಗೋಸ್ಕರ. ಸೊ ಏನು ವಿಶೇಷ ಅಂತ ಹೇಳಿದ್ರೆ, how much you are better, whether you can speak a fluent English or grammatical English ಅನ್ನೋದನ್ನ ನೋಡ್ಕೊಳ್ಳಿ. ಮತ್ತು ಜಾಬಲ್ಲಿ ಏನದ್ರಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ಎಸ್ಪೆಷಲಿ ಇಂಗ್ಲೀಷ್ ವಿಷಯಕ್ಕೆ ಬಂದಾಗ ಹಳ್ಳಿಗಾಡಿನ ಮಕ್ಕಳಿಗೆ ಎಷ್ಟೋ ಜನ ಸಿಟಿಗೆ ಡೈರೆಕ್ಟಾಗಿ ಬಂದ್ಬಿಡ್ತಾರೆ, ಡಿಗ್ರಿ ಮುಗಿಸ್ಕೊಳ್ತಾರೆ, ಸರ್ಟಿಫಿಕೇಟ್ಸ್ ಇರುತ್ತೆ, ಬುಕ್ ನಾಲೆಡ್ಜ್ ಯಥೇಚ್ಛವಾಗಿ ಚೆನ್ನಾಗಿ ಕಲ್ತಿರ್ತಾರೆ, ಒಳ್ಳೆ ಸ್ಕೋರ್ ಇದೆಯಲ್ಲ ಅಂತ ಸಿಟಿಗೆ ಬಂದ್ಬಿಡ್ತಾರೆ. So this is not a good thing as per my experience. So ಹಾಗಾಗಿ ನೀವೇನು ಮಾಡಬಹುದು? ಇವತ್ತು ಟೆಕ್ನಾಲಜಿ ಬೆಳೆದಿದೆ, ಸೊ ಅದನ್ನು ಬಳಸ್ಕೊಳ್ಳಿ. ಮತ್ತು ನಮ್ಮಲ್ಲೇ ನಾನು ಎಸ್ಪೆಷಲಿ ನಾನು ಕಂಡುಹಿಡಿದಿರುವಂಥ ಸೂತ್ರಗಳ ಮೂಲಕನೇ ಇಂಗ್ಲೀಷ್, ಕನ್ನಡ ಗೊತ್ತಿದ್ರೆ ಸಾಕು ಇಂಗ್ಲೀಷ್ನ ಕಲಿಬೋದು. ಅದನ್ನು ಒಂದರಿಂದ ಎರಡು ಕೋರ್ಸ್ಗಳನ್ನ ಮುಗಿಸ್ಕೊಳ್ಳಿ. ಹ್ಞೂ ಅದಾದ ತದನಂತರ ಸಿ, ಈ ನೀವು ವಿಡಿಯೋ ನೋಡ್ತಾ ಇದ್ರಿ, U is equal R plus plus ಇದ್ರಿ, you are watching my video. ನೀವು ಕಾಲೇಜ್ಗೆ ಹೋಗ್ತಾ ಇದ್ರಿ ಅಥವಾ ನೀವು ನನ್ನ ಆಲ್ರೆಡಿ ನೋಡಿದ್ದೀರಿ, U is equal have plus plus ದಿರಿ, you have seen me already. So ಈ ರೀತಿ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಬರುತ್ತೆ. ಒಂದರಿಂದ ಬೇಸಿಕ್ ಆರ್ ಇಂಟರ್ಮೀಡಿಯೇಟ್ ಎರಡು ಲೆವೆಲ್ಗಳನ್ನ ಮುಗಿಸ್ಕೊಳ್ಳಿ. ಅಡ್ವಾನ್ಸ್ ಚೆನ್ನಾಗಿ ಇಂಗ್ಲೀಷ್ ಫ್ಲೂಯೆಂಟಾಗಿ ಕಲಿಬೇಕಾದ್ರೆ ಯಾರಾದರೂ ಟೀಚರ್ ಇದ್ದರೆ ಕಲಿಬೋದು, ತಪ್ಪೇನಿಲ್ಲ. ಅಡ್ವಾನ್ಸ್ಡ್ ಯಾವತ್ತೂ ಅಷ್ಟೇ ಮಾತಾಡ್ತಾ ಮಾತಾಡ್ತಾ ಫ್ಲೂಯೆಂಟಾಗಿ ಜನಗಳ ಜೊತೆ ಸೇರಿ ಆಗ ಸಿಟಿ ಕಡೆ ಬನ್ನಿ. ಇವತ್ತು ಆನ್ಲೈನ್ ಕೋರ್ಸಸ್ಸು ಇದೆ ನಮ್ಮಲ್ಲಿ, ಆಫ್ಲೈನ್ ಕೋರ್ಸಸ್ಸು ಇದೆ. ಸೊ ಬಳಸ್ಕೊಳ್ಳಿ, ಚೆನ್ನಾಗಿ ಇಂಗ್ಲೀಷ್ನ ಕಲೀರಿ. ಗ್ರಾಮ್ಯಾಟಿಕಲ್ ಇಂಗ್ಲೀಷ್ ಹೇಳ್ಕೊಡ್ತಾರೆ. ಸೊ ಚೆನ್ನಾಗಿ ಕಲಿತು ನಮ್ಮದೇ ಆದಂಥ Voogle ಅಂತ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ. ಇಪ್ಪತ್ತು ವರ್ಷದಿಂದ ಸಂಘಟನೆ ಮೂಲಕ ನಾವು ಮಾಡ್ಕೊಂಬಂದಿದ್ದೀವಿ. ಒಂದು ಲಕ್ಷ ಜನಕ್ಕೆ ಎಜುಕೇಷನ್ ಕೊಟ್ಟಿದ್ದೀವಿ. Better English we to teach you. Grammatical spoken English ಇದುವರೆಗೂ ವರ್ಲ್ಡಲ್ಲಿ ಯಾರು ಬ್ಯಾನರ್ ಹಾಕಿಲ್ಲ, ಆ ಥರ ಆ ಥರ ಹೆಸರು ಕೊಟ್ಟಿಲ್ಲ, ಆ ಥರ ಮಾಡ್ತಾನೂ ಇಲ್ಲ. ಎಲ್ಲರೂ ಫ್ಲೂಯೆಂಟ್ ಇಂಗ್ಲೀಷ್ ಅಂತಲೇ ಮಾಡ್ತಾ ಇರುವಂಥದ್ದು. ಹಾಗಾಗಿ ಒಂದು ಹೊಸ ವಾತಾವರಣ ಬಳಸ್ಕೊಳ್ಳಿ. And with this, what I need to tell means, ನೀವೇನೆಲ್ಲ ಮಾಡ್ತಾ ಇದ್ದೀರಿ, ಸೆವೆಂತು, ಏಯ್ತು, ಟೆಂತು, ಯಾರೇ ಆಗಲಿ, ಒಂದು ಎರಡು ಲೆವೆಲ್ನ ಬೇಸಿಕ್ ಮುಗಿಸ್ಕೊಂಡು ನೀವು ಸಿಟಿ ಕಡೆ ಬನ್ನಿ ಅನ್ನೋದನ್ನ ನಿಮ್ಮ ಮೂಲಕ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಸೊ ಮೆಟ್ರೋ ಸಿಟಿ ಅಷ್ಟು ಸುಲಭದ ವಿಷಯ ಅಲ್ಲ. ಹಳ್ಳಿ ಮಕ್ಕಳಿಗೆ ಮಾತ್ರ. ನಿಮ್ಗೊಂದು ಬ್ಯಾಕ್ಗ್ರೌಂಡ್ ಇದೆ, ನಿಮ್ಗೆ ಯಾರೋ ಲೀಡ್ ಮಾಡೋರು ಇದ್ದಾರೆ ಅಂದರೆ ಮಾಡ್ಬೋದು. Otherwise it is better thing to get a guide, ಒಂದು tutorial like us. So through ಒಂದು ಗೈಡರ್ಸ್ ಮೂಲಕ ನೀವು ಸಿಟಿಗೆ ಬಂದಾಗ ಸೇಫ್ ಆಗಿ ನೀವು ಮುಂದಕ್ಕೆ ಹೋಗೋದಕ್ಕೆ ಈಸಿ ಆಗುತ್ತೆ. Otherwise you will face many problem in starting. Okay, that's what. Thank you so much for watching this video.